ಕೋಗಿಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡಮ್ಮ. ನೋಡಿ, ಬೆಳಿಗ್ಗೆ ಟೈಮ್ ಇದೆ ಇವಾಗ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಬಿಸಿಲು ಬರ್ತಾ ಇದ್ದ ನಮ್ಮ ಮನೆಯಲ್ಲಿ, ಇಲ್ಲಿಂದ ಕಿಟಕಿಯಿಂದ. ಓಕೆ, ಇವಾಗ ನಾನು ಹೊರಗಡೆ ಹೋಗ್ತಾ ಇದ್ದೆ ಫ್ರೆಂಡ್ಸ್. ಬೆಳಿಗ್ಗೆ ಬೆಳಗ್ಗೆ ನೋಡಿ, ರಾತ್ರಿ ಅನ್ನ ಸಾರೆಲ್ಲ ಇದೆ. ಬಟ್ ಇವಾಗ ನಮ್ಮ ಮಕ್ಕಳಿಗೆ ಹೊರಗಡೆದು ನಾಷ್ಟ ಬೇಕಂತೆ. ಇವಾಗ ಹೋಗ್ತಾ ಇದ್ದೀವಿ. ಏನು ನಾಷ್ಟ ತೊಗೊಂಡು ಬರ್ತಾ ಇದ್ದೀವಿ ಅಂತ ತೋರಿಸ್ತೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿದ್ದೀವಿ ನಾಷ್ಟ ತಗೊಳಕ್ಕೆ. ಏನು ಸಿಗ್ತಾ ಇದೆ ನೋಡಿ, ಬಿಸಿ ಬಿಸಿ ವಡ, ಮಿರ್ಚಿ, ಬೊಂಡ, ಮತ್ತು ಇದೇನು ಪುಳಿಯೋಗರೆ, ಚಿತ್ರಾನ್ನ, ಅದು ಪಲಾವ್.
ಪಲಾವ್ ಇದೆ, ಪಲಾವ್ ಇದೆ, ಪಲಾವ್ ಬಂದ್ಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಸಿಗುತ್ತೆ ಇಲ್ಲಿ. ಬೊಂಡ ತಗೊಂತಾ ಇದೀವಿ ನಾವು. ಹಾಂ,
ಎಷ್ಟು ಪ್ಲೇಟ್ ಒಂದು?
ಆಯಿತು, ಬೊಂಡ ತಗೊಳ್ಳೋದು.
ಫೋನ್ ಪೇ ಈಗ
ಹಾಂ, ಇಡ್ಲಿ ಕೊಡಿ, ಇಡ್ಲಿ ಆಯಿತಾ?
क्या हो? ಇಡ್ಲಿ ಒಂದು ಪ್ಲೇಟು, ಶಿರಾ ಒಂದು ಪ್ಲೇಟು.
ನೋಡಿ ಫ್ರೆಂಡ್ಸ್, ಇಡ್ಲಿ ತಗೊಂಡು ಬಂದಿದ್ದೀವಿ. ಇಲ್ಲಿ ಬೇರೆ ಹೋಟೆಲ್ ಬಂದಿದ್ದೀವಿ ಇವಾಗ. ಅಲ್ಲಿ ದೋಸೆ ಮಾಡ್ತಾ ಇದ್ದಾರೆ. 10 ರೂಪಾಯಿ ಪ್ಲೇಟ್ ನೋಡ್ರಿ ಇದನ್ನು. ಆಯಿತು ಫ್ರೆಂಡ್ಸ್, ನಾಷ್ಟ ತಗೊಳ್ಳೋದು ಇವಾಗ ಹೋಗ್ತಾ ಇದ್ದೀವಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದಾಯಿತು, ನಾಷ್ಟ ಮಾಡ್ತಾ ಇದ್ದೀವಿ. ಬನ್ನಿ ನೀವು ನಾಷ್ಟಕ್ಕೆ ಬನ್ನಿ, ನಾವು ಏನೆಲ್ಲ ತೊಗೊಂಡು ಬಂದೀವಿ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇದು ದೋಸೆ, ಸಾದಾ ದೋಸೆ ಅಂದರೆ 10 ರೂಪಾಯಿಗೆ ಒಂದು ನೋಡಿ. ಇದು ಸೈಜು ದೊಡ್ಡದಾಗಿಯೇ ಇರುತ್ತೆ. ಫಸ್ಟ್ 5 ರೂಪಾಯಿಗೆ ಒಂದು ಕೊಡ್ತಾಯಿದ್ರು, ಇವಾಗ 10 ರೂಪಾಯಿಗೆ ಒಂದು ಕೊಡ್ತಾ ಇದ್ದಾರೆ. ಸೈಜ್ ಸ್ವಲ್ಪ ದೊಡ್ಡದು ಮಾಡಿದ್ದಾರೆ. ಮತ್ತು ಚಟ್ನಿ, ಸಾಂಬಾರು. ಅವ್ರು ಕ್ಯಾಕೆ ಲಿಖೆ ಚಿನ್ನು ಗೊತ್ತಾ? ನೋಡಿ, ಇವರು ಇಲ್ಲಿ ಕುತ್ಕೊಂಡಿದ್ದಾರೆ. ಹಾಯ್ ಚಿನ್ನು.
ಬರ್ರಿ, ಊಟಕ್ಕೆ ಬರ್ರಿ.
ನೋಡ್ರಿ, ನಮ್ಮ ಹಸ್ಬೆಂಡ್ ಕನ್ನಡ ಕಲ್ತ್ಕೊಂಡಿದ್ದಾರೆ.
ಇಲ್ಲಿ ನೋಡ್ರಿ, ಉಪ್ಪಿಟ್ಟಿದು.
ಇದು ಉಪ್ಮಾ ನೋಡಿ, ಇದು ಸಿರಾ. ನೋಡಿ ಫ್ರೆಂಡ್ಸ್, ಎಲ್ಲ 10 ರೂಪಾಯಿ ಪ್ಲೇಟ್ ನೋಡಿ ಫ್ರೆಂಡ್ಸ್ ಇದೆಲ್ಲ.
ಇದು 10 ರೂಪಾಯಿಗೆ ಮೂರು ಇದು. ಇದು 2 ರೂಪಾಯಿ.
ಇವತ್ತು ನಮ್ಮ ರಿಮ್ಶಾ ಹೊರಗಡೆದು ನಾಷ್ಟ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ಅದಕ್ಕೋಸ್ಕರ ನಮ್ಮ ರಿಮ್ಶಾಗೋಸ್ಕರನೇ ಹೋಗಿ ತೊಗೊಂಡು ಬಂದಿರೋದು ನೋಡಿ.
ಇದು ಬೋಂಡ ಹಾಕಿದ್ರೆ ಫಸ್ಟ್ನಾಗೆ ಒಂದು ಬೋಂಡ ಹಾಕ್ಬಿಟ್ಟಿದ್ದಾರೆ.
और क्या, वो भी ಸಿರಾ.
ಇದು ಒಂದು ಸೀರಾ ಐತೆ.
ಓಕೆ ಫ್ರೆಂಡ್ಸ್, ಇವಾಗ ನನಗೂ ಫುಲ್ ಹಸಿವು ಆಗ್ತಾ ಇದೆ. ನಾಷ್ಟ ಮಾಡ್ಕೊಂಡು ಮತ್ತೆ ಸಿಗ್ತೀನಿ, ಓಕೆನಾ?
ನೋಡಿ ಫ್ರೆಂಡ್ಸು, ನಾವಂತರೂ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹೊರಗಡೆ ಅಂದರೆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಪರಿಚಯದವರು ಒಬ್ಬರು ದಾವತ್ ಹೇಳಿದರು ಫ್ರೆಂಡ್ಸ್. ಅದು ಏನು ಫಂಕ್ಷನ್ ಅಂದರೆ ಅಖೀಕಾ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಮ್ಮ ಮಂದಿಯಲ್ಲಿ ಕನ್ನಡದಲ್ಲಿ ಏನು ಹೇಳ್ತಾರಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸು. ಮತ್ತು ಗೊತ್ತಿದ್ದವರು ಕಮೆಂಟ್ ಹಾಕಿ, ನಮ್ಮ ಮಂದಿ ಯಾರಾದರೂ ನೋಡ್ತಾ ಇದ್ದರೆ. ಓಕೆ, ಮತ್ತು ನೋಡಿ ನಮ್ಮ ಮಕ್ಕಳನ್ನು ರೆಡಿ ಆಗಿದ್ದಾರೆ, ನಾನು ರೆಡಿ ಆಗಿದ್ದೀನಿ. ನಮ್ಮ ಹಸ್ಬೆಂಡ್ ಅಂತೂ ಬರಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ನಮಗೆ ಅಷ್ಟೇ ಹೋಗಿ ಬನ್ನಿ ಅಂತ ಹೇಳಿದರು ಫ್ರೆಂಡ್ಸ್.
ಏನು ಮಾಡ್ತಾ ಇದೀಯ ಅಪ್ಪು? ಮೇಕಪ್? ಅರೆ ಆನರೇ ಬಾಬಾ. ದಾರಿಯಲ್ಲಿದ್ದೀವಿ, ನಡ್ಕಂತಾನೆ ಹೋಗ್ತಾ ಇರೋದು. ಏನು ಮನೆ ಹತ್ರನೇ ಸ್ವಲ್ಪ ಸಮೀಪ ಆಗುತ್ತೆ ಅಷ್ಟೇ. ನೋಡಿ ನಮ್ಮ ಫೈಜಾನಲ್ಲಿ ರಿಂಗ್ ಶಾಪು. ಓಕೆ, ವಿಡಿಯೋ ತೆಗಿಯೋಕ್ಕಾಗುತ್ತೇನಿಲ್ಲ ಅಲ್ಲಿ ಗೊತ್ತಿಲ್ಲ, ಬಟ್ ಅಲ್ಪ ಸ್ವಲ್ಪ ತೆಗಿತಾ ಇದ್ದೀನಿ ಅಷ್ಟೇ, ಓಕೆನಾ? ಅಲ್ಲಿ ಅಷ್ಟೊಂದು ಕಂಫರ್ಟೇಬಲ್ ಆಗಲ್ಲ ಫ್ರೆಂಡ್ಸ್ ತೆಗಿಯೋಕ್ಕೆ ವಿಡಿಯೋ, ಓಕೆನಾ? ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ತೆಗಿಯೋಕ್ಕೆ.
ನೋಡಿ ಫ್ರೆಂಡ್ಸು, ನಾನು ಫಂಕ್ಷನಲ್ಲಿ ಬಂದಾಯಿತು. ಇವಾಗ ಇಲ್ಲಿ ನೋಡಿ ನಮ್ಮ ರಿಮ್ಶಾ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ನಾವಂತೂ ಹೊರಗಡೆ ಕೂತ್ಕೊಂಡಿದ್ದೀವಿ ಫ್ರೆಂಡ್ಸು, ಮನೆಯಲ್ಲಿ ಕೂತ್ಕೊಂಡಿದ್ವಿ. ಫುಲ್ಲು ಸೆಕೆ, ಇಷ್ಟೊಂದು ಸೆಕೆ, ಮನೆಯಲ್ಲಿ ಕುಂದ್ರಕ್ಕೆ ಆಗ್ತಾಯಿಲ್ಲ, ಫುಲ್ ರಶ್ ಬೇರೆ ಇದೆ. ಅದಕ್ಕೋಸ್ಕರ ಮತ್ತು ಇಲ್ಲಿ ನೋಡಿ ನಾನು ಸ್ವಲ್ಪನೇ ವೀಡಿಯೋ ಮಾಡಿರೋದು ಫ್ರೆಂಡ್ಸು. ಮತ್ತು ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಜನ ಇದ್ದಾರೆ ಫ್ರೆಂಡ್ಸು. ನಮ್ಮ ವಿಡಿಯೋ ಎಲ್ಲ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಮತ್ತು ಇಲ್ಲಿ ನಮ್ಮ ಅಫ್ನಾನ್ ಊಟ ಮಾಡ್ತಾ ಇದ್ದಾನೆ. ಮತ್ತು ಇಲ್ಲಿ ನೋಡಿ ಅಡುಗೆಯಲ್ಲಿ ಏನೆಲ್ಲ ಮಾಡಿದ್ದಾರೆ ಅಂತ, ಮಟನ್ ಬಿರಿಯಾನಿ ಮತ್ತು ಕಚುಂಬರ್, ಜಲೇಬಿ ಮತ್ತು ಶಿಮ್ಲಾ ಮಿರ್ಚ್ ಗ್ರೇವಿ ಮಾಡಿದ್ದಾರೆ. ಮತ್ತು ನೋಡಿ ಇಲ್ಲಿ ನಾನು ಕುತ್ಕೊಂಡಿದ್ದೀನಿ, ನಾನು ಮತ್ತು ನಮ್ಮ ರಿಮಿಷಾ. ಓಕೆ ಫ್ರೆಂಡ್ಸ್,
ಇವಾಗ ದಾವತ್ನಾಗೆ ಹೋಗಿ ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ದಾರಿಯಲ್ಲಿ ಮತ್ತೆ ದಾರಿಯಲ್ಲಿ ಇದ್ದೀವಿ ನೋಡ್ರಿ. ಇವಾಗ ಫುಲ್ಲು ಬಿಸಿಲು. ಬಂದ್ವಿ ನೋಡಿ ಫ್ರೆಂಡ್ಸ್ ಇವಾಗ ಮನೆಗೆ. ಎಷ್ಟು ಸೆಕೆ ಸೆಕೆ ನೋಡಿ ಇಲ್ಲಿ, ಫುಲ್ಲು ಬಿಸಿಲು, ಸೆಕೆ ಸೆಕೆ ಪಾ, ಇರೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ರೆಡಿ ಆಗಿದ್ರು ನಂಗಂತೂ ಸಾಕಾಗ್ಬಿಟ್ಟಿದೆಪ್ಪ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಟೆರೇಸ್ ಮೇಲೆ ಬಂದಿದ್ದೀವಿ. ಯಾಕೆ ಬಂದಿದ್ದೀನಿ ಅಂದರೆ ರೀಲ್ಸ್ ಮಾಡೋಕ್ಕೆ ಬಂದಿದ್ದೆ. ನೋಡಿ, ರೀಲ್ಸ್ ಮಾಡೋಕ್ಕೆ ಬಂದಿದ್ದೆ. ಹಾಗೆ ಸಕ್ಕರೆನ ಹರಿತಾ ಇದ್ವಿ ನೋಡಿ ಇಲ್ಲಿ. ಕೋಗಿಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸೌಂಡ್ ಬಂತು, ರಿಯಲ್ ವಾಯ್ಸ್ ಕೇಳಿದ್ರಾ?
ಕೆಲವೊಮ್ಮೆ ಈ ಥರ ಕೋಗಿಲೆ ಸೌಂಡ್ ಬರ್ತಾ ಇರುತ್ತಲ್ವ, ಕ್ಯಾಮ್ರಾ ಆನ್ ಮಾಡಿದ್ರೆ ಸ್ಟಾಪ್ ಮಾಡಿಬಿಡುತ್ತೆ. ಇವಾಗ ನೋಡಿ ತಾನಾಗಿ ಕರೆಕ್ಟ್ ಟೈಮಿಗೆ ನಾನು ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ರಿಯಲ್ ಸೌಂಡ್ ಕೋಗಿಲೆ ಕೋಗಿಲೆ. ನೋಡಿ, ನಾನು ರೀಲ್ಸ್ ಮಾಡೋಕ್ಕಂತ ಬಂದಿದ್ದೆ ಫ್ರೆಂಡ್ಸ್.
वो झाड़ पे बैठा।
ರೀಲ್ಸ್ ಮಾಡೋಕ್ಕೆ ಬಂದು ಒಂದು ಅರ್ಧ ತಾಸು ಆಯಿತು. ರೀಲ್ಸನ್ನು ಮಾಡಿದೆ. ಮತ್ತು ನಮ್ಮ ರಿಮ್ಶಾನು ಇಷ್ಟೊತ್ತು ಅದು ಸಕ್ಕರೆ ಹಣ್ಣು ಹರಿತಾ ಇದ್ಲು. ಸಕ್ಕರೆ ಹಣ್ಣು ಹರಿದಲ್ಲಿ ನೋಡಿ ತಿನ್ನೋಕೆ ಇಟ್ಟಿದ್ದಾಳೆ. ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ಓಕೆ, ಅದು ಕೋಗಿಲೆ ಎಲ್ಲಿ ಕುಂತಿದೆ ಅಂತ ತೋರಿಸ್ತೀನಿ ಹೇಳ್ರಿ ನಿಮಗೆ.
वहाँ बैठा वो रोड।
ಕಾಣುತ್ತೇನೆ? ಇಲ್ಲಿ ಕುತ್ಕೊಂಡಿದೆ ಫ್ರೆಂಡ್ಸ್, ನಿಮಗೆ ಕಾಣಿಸಲ್ಲ ಅನಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ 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 ಈ ಸೈಡಲ್ಲಿ ನೋಡಿ ಅಲ್ವಾ ಕುತ್ಕೊಂಡಿದೆ ಅದು ಅಲ್ಲಿ. ಎಷ್ಟು ಚೆನ್ನಾಗಿ ಬಂತಲ್ಲ ಸೌಂಡು. ಇವಾಗ ನೋಡಿ ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಇವಾಗ ಬರ್ತಾ ಇಲ್ಲ ಸೌಂಡ್. ಹೋಯ್ತು ಹೋಯ್ತು.
नहीं, वहाँ झाड़ के ऊपर बैठे।
ಫಿರ್ ಬೇಟಾ.
हाँ, ले गया वो।
ಓಕೆ ಫ್ರೆಂಡ್ಸ್, ಇವಾಗ ಕೆಳಗಡೆ ಹೋಗೋಣ. ಸ್ಯಾರಿ ಅದು ಫಂಕ್ಷನ್ ಹೋಗಿ ಬಂದಿಂದ ಸ್ಯಾರಿ ಚೇಂಜ್ ಮಾಡಬೇಕು, ಬಟ್ಟೆ ಚೇಂಜ್ ಮಾಡಬೇಕಂತ ಅಂದ್ಕೊಂಡೆ. ಬಟ್ ಯಾವಾಗಲೂ ಇದು ಸ್ಯಾರಿ ಏನಾದರೂ ಉಟ್ಕೊಂಡ್ರೆ ರೆಡಿ ಆದರೆ ಒಂದೆರಡು ರೀಲ್ಸ್ ಆದರೂ ಮಾಡಬೇಕಂತ ಅಂದ್ಕೊಂಡು ರೀಲ್ಸ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಶೆಕೆ ಸಖತ್ತು ಫುಲ್ ಶೆಕೆ ಆಗ್ತಾಯಿದೆ ಫ್ರೆಂಡ್ಸ್, ಮೈಯೆಲ್ಲ ಚುಚ್ತಾ ಇದೆ ಇದು ವರ್ಕಿಂದಲ್ವ. ಅದಕ್ಕೆ ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ತೀನಪ್ಪ. ಇವಾಗ ಕೆಳಗಡೆ ಹೋಗೋಣ, ರೀಲ್ಸ್ ಅಂತ ಮಾಡೋದಾಯಿತು, ಹೋಗೋಣ ಇವಾಗ ಕೆಳಗಡೆ. ಓಕೆ ಬನ್ನಿ ಹೋಗೋಣ, ಕೆಲಸ ತುಂಬ ಇದೆ ಫ್ರೆಂಡ್ಸ್. ಇನ್ನು ರಾತ್ರಿ ಅಡುಗೆ ಮಾಡಬೇಕು. ನೋಡಿ ಎಷ್ಟು ಗ್ರೀನ್ ಗ್ರೀನ್ ಆಗಿದೆ ನಮ್ಮ ಮನೆ ಹತ್ರ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸಕ್ಕರೆ ಗಿಡ, ನನ್ನ ನಿಮಿಷ ಸಕ್ಕರೆ ತಿಂತಾ ಇದ್ದಾಳೆ ನೋಡಿ, ಚೆನ್ನಾಗಿ ತುಂಬಾ ಸ್ವೀಟ್ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ ಹೋಗೋಣ. ಆವ್ ನಿಮಿಷ ನೋಡಿ ಗಿಡ, ಸಕ್ಕರೆ ಗಿಡ ನೋಡಿ, ಇದು ಎಷ್ಟು ಚೆನ್ನಾಗಿ ಇದೆ ಫ್ರೆಂಡ್ಸ್ ಗಿಡ. ಛತ್ರಿ ಛತ್ರಿ ಥರ ಬಂದ್ಬಿಡುತ್ತೆ ಮಧ್ಯಾಹ್ನ. ಇದು ನೆರಳನ್ನು ತುಂಬ ಇರುತ್ತೆ, ಮತ್ತು ಅದರಲ್ಲಿ ಹಣ್ಣನ್ನು ತಿನ್ನೋಕ್ಕೆ ತುಂಬ ಯೂಸ್ಫುಲ್ ನೋಡಿ ಈ ಗಿಡ. ಓಕೆ ಬನ್ನಿ ಹೋಗೋಣ ಕೆಳಗಡೆ.